Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಪ್ರಿಯ ದೇವಜನರೇ, ನೀವೆಲ್ಲರೂ ಸಂತೋಷವಾಗಿ ಆನಂದದಿಂದ ದೇವರಲ್ಲಿ ಇದ್ದೀರೆಂಬುದಾಗಿ ನಾನು ನಂಬುತ್ತೇನೆ. ನಿಮ್ಮ ಕುಟುಂಬ, ನೀವು, ನಿಮ್ಮ ಕೆಲಸ ಕಾರ್ಯಗಳನ್ನು ದೇವರು ಆಶೀರ್ವಾದ ಮಾಡುವಾತನಾಗಿದ್ದಾನೆ. ಯಾವಾಗಲೂ ಕ್ರಿಸ್ತನು ನಿಮ್ಮೊಳಗಡೆ ವಾಸ ಮಾಡುತ್ತಾ ಇದ್ದಾನೆ. ಯಾವಾಗಲೂ, ಪ್ರತಿ ಕ್ಷಣ ಪ್ರಿಯರೇ, ಯಾವ ಸೆಕೆಂಡಿನಲ್ಲಿ ಅಥವಾ ಎಂತಹ ಅದು ಪರಿಸ್ಥಿತಿ ಆಗಲಿ, ಯಾವ ಟೈಮಲ್ಲಿ ನೀವು ಯೇಸು ಕ್ರಿಸ್ತನನ್ನ ನಿಮ್ಮ ಸ್ವಂತ ರಕ್ಷಕನು ಎಂಬುದಾಗಿ ಸ್ವೀಕಾರ ಮಾಡಿದಿರೋ ನಿಮ್ಮ ಜೀವಿತದಲ್ಲಿ, ಆ ಕ್ಷಣದಿಂದ ಕ್ರಿಸ್ತನು ನಿಮ್ಮಲ್ಲಿ ಇದ್ದಾನೆ ಅಥವಾ ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಕ್ರಿಸ್ತನು ನಿಮ್ಮ ಆತ್ಮದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಕ್ರಿಸ್ತನು ನಿಮ್ಮ ಶರೀರವನ್ನ ಆತನ ಆಲಯವನ್ನಾಗಿ ಮಾಡಿಕೊಂಡು ಆತನ ಮೂಲಕ ನಿಮ್ಮನ್ನ, ನಿಮ್ಮ ಜೀವಿತವನ್ನ ನಡೆಸುತ್ತಾ ಇದ್ದಾನೆ. ಆತನ ಮೂಲಕ ಅಂದ್ರೆ ಆತನು ನಿಮ್ಮೊಳಗಡೆ ಇದ್ದು, ಕ್ರಿಸ್ತನು ನಿಮ್ಮಲ್ಲಿ ವಾಸ ಮಾಡುತ್ತಾ ಇದ್ದುಕೊಂಡು ನಿಮ್ಮನ್ನ ಇದುವರೆಗೂ ನಡೆಸಿಕೊಂಡು ಬಂದಿದ್ದಾನೆ. ನಿಮ್ಮನ್ನ ಇದುವರೆಗೂ ಆಶೀರ್ವದಿಸುತ್ತಾ ಬಂದಿದ್ದಾನೆ. ನಿಮ್ಮನ್ನ ಇದುವರೆಗೂ ಎಲ್ಲಾ ವಿಧದಲ್ಲೂ, ಎಲ್ಲಾ ಪರಿಸ್ಥಿತಿಯಲ್ಲೂ, ಎಲ್ಲಾ ಕಷ್ಟಗಳಲ್ಲೂ, ಎಲ್ಲಾ ಹೋರಾಟಗಳಲ್ಲೂ ದೇವರು ನಿಮ್ಮನ್ನ ಕೈ ಹಿಡಿದುಕೊಂಡು ನಡೆಸಿಕೊಂಡು ಪ್ರತಿ ಹೆಜ್ಜೆಯಲ್ಲೂ ನಿಮ್ಮ ಜೊತೆಯಲ್ಲಿ ಇದ್ದಾನೆ ಪ್ರಿಯರೇ. ಹಾಗೆ ಇಲ್ಲಿ ವಾಕ್ಯ ಹೇಳ್ತದೆ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 27ನೇ ವಚನ ಹೇಳ್ತದೆ, ಅಲ್ಲಿ ಕೊನೆಯ ಭಾಗ, ಕ್ರಿಸ್ತನು ನಿಮ್ಮಲ್ಲಿದ್ದು ಪ್ರಭಾವದ ನಿರೀಕ್ಷೆಗೆ ಆಧಾರಭೂತನಾಗಿದ್ದಾನೆ. ಕ್ರಿಸ್ತನು ನಿಮ್ಮಲ್ಲಿದ್ದಾನೆ ಪ್ರಿಯರೇ. ಆತನು ನಿಮ್ಮಲ್ಲಿ ಇರುವುದರಿಂದ ನೀವು ಜೀವಂತವಾಗಿದ್ದೀರಾ. ಯೇಸು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ, ನಿಮ್ಮೊಳಗಡೆ, ನಿಮ್ಮ ಶರೀರದಲ್ಲಿ ವಾಸ ಮಾಡುತ್ತಾ ಇದ್ದಾನೆ ಎನ್ನುವುದಕ್ಕಿಂತ ದೊಡ್ಡ ಸಂಗತಿ, ದೊಡ್ಡ ವಿಚಾರ ಈ ಲೋಕದಲ್ಲಿ ಬೇರೆ ಯಾವುದು ಇಲ್ಲವೇ ಇಲ್ಲ. ಇನ್ನೊಂದು ಮಾತಿನಲ್ಲಿ ಯೇಸು ಕ್ರಿಸ್ತನು ಅಥವಾ ಈ ಭೂಮಿಯನ್ನ, ಆಕಾಶವನ್ನ, ಆಕಾಶದ ಕೆಳಗೆ ಭೂಮಿಯ ಮೇಲೆ ಏನೆಲ್ಲವೂ ಇದೆಯೋ ಅದೆಲ್ಲವನ್ನ, ಸ್ವರ್ಗವನ್ನ, ಎಲ್ಲವನ್ನ ಉಂಟು ಮಾಡಿದ ಸರ್ವಶಕ್ತನಾದ ದೇವರು ಮನುಷ್ಯನಾಗಿ ತನ್ನ ಮಹಿಮೆಯನ್ನ ನಿಮಗೋಸ್ಕರ ಅಲ್ಲಿಯೇ ಬಿಟ್ಟು ಒಬ್ಬ ಸಾಧಾರಣ ವ್ಯಕ್ತಿಯಾಗಿ ಯೇಸು ಎಂಬ ಹೆಸರಿನಲ್ಲಿ ಅಥವಾ ಮನುಷ್ಯ ರೂಪ ನರಾವತಾರವನ್ನು ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು ಎಂಬುದಾಗಿ ಯೋಹಾನನ ಸುವಾರ್ತೆಯಲ್ಲಿ ಹೇಳ್ತದೆ. ನರಾವತಾರ ಎತ್ತಿ ಆತ್ಮನಾದ ದೇವರು ಆತ್ಮೀಕತೆ ಎಲ್ಲವನ್ನ, ಪರಲೋಕದ ಪ್ರತಿಯೊಂದು ಮಹಿಮೆ, ಪ್ರಭಾವ, ಘನತೆ ಎಲ್ಲವನ್ನ ಬಿಟ್ಟು ಮನುಷ್ಯನಿಗಾಗಿ ಮನುಷ್ಯನ ಹಾಗೆಯೇ, ಮನುಷ್ಯನು ಮಾಂಸ ಸ್ವರೂಪನಾದದರಿಂದ ಮನುಷ್ಯನ ಹಾಗೆ ಆತನು ಮಾಂಸಧಾರಿಯಾದನು, ಶರೀರಧಾರಿಯಾದನು ಅಥವಾ ಮನುಷ್ಯನ ಹಾಗೆ ಆದನು. ಅದಕ್ಕಾಗಿ ಆತನು ಈ ಲೋಕವನ್ನ ಉಂಟು ಮಾಡಿದಂತಹ ದೇವರು, ಸರ್ವಶಕ್ತನಾದ ದೇವರು ಮನುಷ್ಯನಾಗಿ ನರಾವತಾರ ಎತ್ತಿ ಈ ಲೋಕದಲ್ಲಿ ನಮ್ಮ ನಿಮ್ಮ ಮಧ್ಯದಲ್ಲಿ ನಮ್ಮ ನಿಮ್ಮ ಹಾಗೆ ವಾಸ ಮಾಡಿದನು ಎನ್ನುವುದೇ ದೊಡ್ಡ ಸಂಗತಿಯಾಗಿದೆ. ವಾಸ ಮಾಡಿದನು ಎಂಬುದಾಗಿ ಹೇಳುವುದೇ ದೊಡ್ಡ ವಿಶೇಷವಾದ ಇಡೀ ಪ್ರಪಂಚದಲ್ಲಿ ದೊಡ್ಡ ವಿಚಾರವಾಗಿದೆ. ಅದಕ್ಕಿಂತ ಯೇಸು ಕ್ರಿಸ್ತನು ಮನುಷ್ಯನಾಗಿ ಬಂದನು ಎನ್ನುವುದಕ್ಕಿಂತ ದೊಡ್ಡ ವಿಚಾರ ಬೇರೆ ಯಾವುದು ಈ ಲೋಕದಲ್ಲಿಲ್ಲ. ಕ್ರಿಸ್ತನು ನಿಮ್ಮಲ್ಲಿ ಇದ್ದಾನೆ, ಕ್ರಿಸ್ತನು ನಿಮ್ಮಲ್ಲಿ ವಾಸಿಸುತ್ತಿದ್ದಾನೆ ಎನ್ನುವುದಕ್ಕಿಂತ ದೊಡ್ಡ ಸಂಗತಿ, ದೊಡ್ಡ ವಿಚಾರ ಈ ಲೋಕದಲ್ಲಿ ಬೇರೆ ಯಾವುದು ಅದಕ್ಕಿಂತ ಶ್ರೇಷ್ಠವಾದುದು, ದೊಡ್ಡದು, ವಿಶೇಷವಾದುದು ಇಲ್ಲವೇ ಇಲ್ಲ. ಆತನು ನಿಮ್ಮೊಳಗಡೆ ವಾಸ ಮಾಡುತ್ತಾ ಇದ್ದಾನೆ ಪ್ರಿಯರೇ. ನಿಮ್ಮಲ್ಲಿದ್ದುಕೊಂಡು, ನಿಮ್ಮಲ್ಲಿ ವಾಸ ಮಾಡುತ್ತಾ ಇದ್ದುಕೊಂಡು ನಿಮ್ಮನ್ನ ನಡೆಸುತ್ತಾ ಇದ್ದಾನೆ, ನಿಮಗೆ ಆಲೋಚನೆಯನ್ನು ಹೇಳುತ್ತಾ ಇದ್ದಾನೆ. ಹೇಗೆ ಯಾವ ಕಡೆ ಹೋಗಬೇಕು, ಏನನ್ನ ಮಾಡಬೇಕು, ಪ್ರತಿ ದಿನವೂ ನಿಮಗೆ ಆಲೋಚನೆಯನ್ನು ಹೇಳುತ್ತಾ ಇದ್ದಾನೆ. ಪ್ರತಿ ದಿನವೂ ನಿಮ್ಮ ಕುಟುಂಬದಲ್ಲಿ ಅದ್ಭುತಗಳನ್ನು ಮಾಡುತ್ತಾ ಇದ್ದಾನೆ. ಪ್ರತಿ ದಿನವೂ ಆತನು ನಿಮ್ಮಲ್ಲಿದ್ದುಕೊಂಡು, ನಿಮ್ಮ ಹೃದಯದಲ್ಲಿ, ನಿಮ್ಮ ಜೀವಿತದಲ್ಲಿ ಇದ್ದುಕೊಂಡು, ನಿಮ್ಮ ಶರೀರದಲ್ಲಿದ್ದುಕೊಂಡು ಆತನು ನಿಮಗೆ ಅದ್ಭುತಗಳನ್ನು ಮಾಡುತ್ತಾ ಇದ್ದಾನೆ. ಪ್ರತಿ ಕ್ಷಣವೂ ನಿಮ್ಮ ಹಾಗೆ ಆತನು ನಿಮ್ಮ ಜೊತೆಯಲ್ಲಿ ನಡೀತಾ ಇದ್ದಾನೆ. ಆತನ ಹಾಗೆ ನೀವು ಯೋಚಿಸಬಹುದು, ಯಾಕಂದ್ರೆ ನೀವು ಆತನು ಒಂದೇ ಹಾಗಿದ್ದೀರಾ ಪ್ರಿಯ. ಯಾರು? ನೀವು ಆತನು ಒಂದೇ ಹಾಗಿದ್ದೀರಾ. ನಿಲ್ಲಿಸಿ ಸ್ವಲ್ಪ ಮುಂಚೆ. ದೇವರು ನೀವು ಒಂದೇ ಆಗಿದ್ದೀರಾ, ಬೇರೆ ಬೇರೆ ಅಲ್ಲವೇ ಅಲ್ಲ ಪ್ರಿಯ. ದೇವರು ನಿಮ್ಮೊಳಗಡೆ ಇದ್ದಾನೆ, ನೀವು ದೇವರಲ್ಲಿ ಇದ್ದೀರಿ. ಕ್ರಿಸ್ತನು ನಿಮ್ಮೊಳಗಡೆ ಇದ್ದಾನೆ, ನೀವು ಕ್ರಿಸ್ತನೊಳಗಡೆ ಇದ್ದೀರಿ.
ನೀವು ದೇವರು ಒಂದೇ ಆತ್ಮವಾಗಿದ್ದೀರಿ. ಅಲ್ಲಿ ನಾನು ವಾಕ್ಯವನ್ನು ಹೇಳಲಿಕ್ಕೆ ಹೋಗುವುದಿಲ್ಲ. 1 ಕೊರಿಂಥ 6:17 ನೀವು ಓದೋದಾದರೆ, ದೇವರ ಆತ್ಮ ನಿಮ್ಮ ಆತ್ಮ ಜೊತೆಯಲ್ಲಿರುವಾಗ ನೀವು ಆತನು ಒಂದೇ ಆಗಿದ್ದೀರ. ಆಗಿರುವಾಗ ನೀವು ಆಲೋಚನೆ ಮಾಡೋದು, ನೀವು ಚಿಂತೆ ಮಾಡೋದು, ನೀವೆಲ್ಲವೂ ಕೂಡ ಆತನ ಹಾಗೆ ಆಗಿರ್ತದೆ ಪ್ರಿಯ. ಆತನು ಆಲೋಚನೆ ಮಾಡುವ ರೀತಿಯಲ್ಲಿ ನೀವು ಮಾಡೋದಾದರೆ ನಿಮಗೆ ಅಸಾಧ್ಯವಾದದ್ದು ಯಾವುದು ಇರೋದಿಲ್ಲ. ನೀವು ಆತನು ಯೋಚಿಸುವ ರೀತಿಯಲ್ಲಿ, ಆತನು ಕಾರ್ಯ ಮಾಡುವ ರೀತಿಯಲ್ಲಿ, ಆತನು ಮಾತನಾಡುವಂಥ ರೀತಿ, ಆತನು ಏನನ್ನ ಯೋಚಿಸ್ತಾನೆ, ಏನ್ ಮಾತನಾಡ್ತಾನೆ, ಏನ್ ಮಾಡ್ತಾನೆ, ಆ ರೀತಿ ನೀವು ಜಸ್ಟ್ ಆಲೋಚನೆ ಮಾಡಿದ್ರೆ ಸಾಕು. ನೀವು ಆತನು ಏನನ್ನ ಮಾಡಿದ್ರು ಅದನ್ನ ನಿಮ್ಮಿಂದ ಮಾಡಲು ಶಕ್ತಿ ಇದೆ. ನೀವು ಸಾಮಾನ್ಯವಾದ ವ್ಯಕ್ತಿಗಳಲ್ಲ, ಅಸಾಮಾನ್ಯವಾದ ವ್ಯಕ್ತಿಗಳು. ಯಾಕಂದ್ರೆ ನಿಮ್ಮೊಳಗಡೆ ಜೀವಿಸುತ್ತಿರುವ ಆತನು ಅಸಾಮಾನ್ಯನಾದ ದೇವರು, ಅಸಾಧಾರಣವಾದ ದೇವರಾಗಿದ್ದಾನೆ, ಸಾಧಾರಣದ ವ್ಯಕ್ತಿ ಅಲ್ಲವೇ ಅಲ್ಲ. ನೀವು ಸಾಧಾರಣ ವ್ಯಕ್ತಿಗಳೇ ಹೌದು. ನಿಮ್ಮನ್ನ ದೇವರು ಮಣ್ಣಿನಿಂದ ಸೃಷ್ಟಿ ಮಾಡಿದನು ಹೌದು. ಹಳೆಯ ಒಡಂಬಡಿಕೆಯಲ್ಲಿ ದೇವರ ಆದಿಕಾಂಡದಲ್ಲಿ ಮೊದಲನೇ ಅಧ್ಯಾಯದಿಂದ ಓದುವಾಗ ನೆಲದ ಮಣ್ಣಿನಿಂದ ಮಣ್ಣನ್ನು ತೆಗೆದುಕೊಂಡು ಮನುಷ್ಯನನ್ನು ಸೃಷ್ಟಿ ಮಾಡಿದ ಹೌದು. ಆದರೆ ಈ ಹೊಸ ಒಡಂಬಡಿಕೆಯ ಕಾಲದಲ್ಲಿ ದೇವರು ನಿಮ್ಮ ಒಳಗಡೆ ಬಂದಿದ್ದಾನೆ. ನೀವು ತನ್ನ ಆತ್ಮವನ್ನು ನಿಮ್ಮಲ್ಲಿ ಊದಿದ್ದಾನೆ. ಆದಿಕಾಂಡದಲ್ಲಿ ತನ್ನ ಆತ್ಮವನ್ನ ಆ ಬೊಂಬೆಯ, ಮಣ್ಣಿನ ಬೊಂಬೆಯ ಒಳಗಡೆ ಊದಿದಾಗ ಮನುಷ್ಯನು ಬದುಕುವ ವ್ಯಕ್ತಿಯಾದನೆಂಬುದಾಗಿ ನೋಡುತ್ತೇವೆ. ಪಾಪದ ನಿಮಿತ್ತ ತನ್ನ ಮಹಿಮೆಯನ್ನ, ತನ್ನ ಆತ್ಮವನ್ನು ಕಳೆದುಕೊಂಡ. ಈಗ ಅದೇ ಯೇಸು ಕ್ರಿಸ್ತನ ಮೂಲಕ ಕ್ರಿಸ್ತನ ಆತ್ಮನು ನಿಮ್ಮಲ್ಲಿದ್ದಾನೆ, ನಿಮ್ಮಲ್ಲಿ ವಾಸ ಮಾಡ್ತಾ ಇದ್ದಾನೆ. ನೀವುಗಳು ಆತನು ಒಂದೇ ಆಗಿದ್ದೀರಿ. ಆತನು ಏನ್ ಮಾಡ್ತಾನೆ ಅದನ್ನು ನೀವು ಮಾಡ್ಲಿಕ್ಕೆ ಸಾಧ್ಯ. ಆತನು ಏನ್ ಆಲೋಚನೆ ಮಾಡ್ತಾನೆ ಅದನ್ನು ನೀವು ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೇ ಇಲ್ಲ ಪ್ರಿಯರೇ, ನಿಮ್ಮಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯಾಕಂದ್ರೆ ದೇವರಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ದೇವರು ನಿಮ್ಮೊಳಗಡೆ ಇದ್ದಾನೆ, ನಿಮ್ಮೊಳಗಡೆ ವಾಸ ಮಾಡ್ತಾ ಇದ್ದಾನೆ. ಇಲ್ಲ ಪಕ್ಕದಲ್ಲಿಯೋ ಸಂಗಡನೋ ಹಿಂದೆನೋ ಮುಂದೆನೋ ಇದ್ದಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿ, ನಿಮ್ಮ ಶರೀರದಲ್ಲಿ ಇದ್ದಾನೆ. ನಿಮ್ಮ ಎಲ್ಲ ಆಲೋಚನೆಗಳು ಆತನ ಹಿಡಿತದಲ್ಲಿರ್ತದೆ, ನಿಮ್ಮ ಕಾರ್ಯಗಳು ಆತನ ಹಿಡಿತದಲ್ಲಿರ್ತದೆ. ನೀವು ಆತನು ಹೇಳಿದ ಹಾಗೆ ಕೇಳಿದ್ರೆ ಸಾಕು, ನಿಮ್ಮ ಜೀವಿತದಲ್ಲಿ ನೀವು ಯಾವತ್ತೂ ಕೂಡ ಯೋಚನೆ ಕೂಡ ಮಾಡಿರೋದಿಲ್ಲ ನಿಮ್ಮ ಬಗ್ಗೆ ನೀವು. ಅದಕ್ಕಿಂತ ವಿಶೇಷವಾಗಿ ಅದ್ಭುತವಾಗಿ ದೇವರು ನಡೆಸುವ ಆತನಾಗಿದ್ದ. ನಾನು ಹೇಳೋದು ಒಂದೇ ಪ್ರಿಯ, ಕ್ರಿಸ್ತನು ನಿಮ್ಮಲ್ಲಿದ್ದಾನೆ. ಅದಕ್ಕಿಂತ ದೊಡ್ಡ ವಿಚಾರ ಈ ಲೋಕದಲ್ಲಿ ಯಾವುದೂ ಇಲ್ಲ. ಕ್ರಿಸ್ತನು ನಿಮ್ಮ ಶರೀರದಲ್ಲಿ ವಾಸ ಮಾಡ್ತಾ ಇದ್ದಾನೆ, ನಿಮ್ಮ ಆತ್ಮದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಆತನಿಗೆ ಸರ್ವ ಐಶ್ವರ್ಯವು ಕ್ರಿಸ್ತನಲ್ಲಿದೆ ಪ್ರಿಯರೇ, ಎಲ್ಲ ಆಶೀರ್ವಾದಗಳು ಕ್ರಿಸ್ತನಲ್ಲಿದೆ. ಆ ಕ್ರಿಸ್ತನು ನಿಮ್ಮೊಳಗಡೆ ಇದ್ದಾನೆ.
ನೀವು ಆಲೋಚನೆ ಮಾಡಿ, ಕ್ರಿಸ್ತನು ನನ್ನೊಳಗಡೆ ಇದ್ದಾನೆಂಬುದಾಗಿ ನೀವು ಯಾವಾಗಲೂ ಹೇಳಿಕೊಳ್ತಾ ಇರೋದಾದ, ಅಥವಾ ನಾನು ದೇವರು ಒಂದಾಗಿದ್ದೇವೆ, ದೇವರು ನಾನು ಒಂದೇ, ಬೇರೆ ಬೇರೆ ಅಲ್ಲ, ಕ್ರಿಸ್ತನು ನಾನು ಒಂದೇ ಎಂಬುದಾಗಿ ನಿಮ್ಮ ಬಾಯಿಂದ ಹೇಳಿಕೊಳ್ಳುತ್ತಾ ಇರುವಾಗ ನಿಮ್ಮ ಶರೀರದಲ್ಲಿ ಅಥವಾ ನಿಮ್ಮ ಹೃದಯದಲ್ಲಿ ಏನೋ ಒಂದು ಬದಲಾವಣೆ, ಏನೋ ಒಂದು ವಿಶೇಷತೆ ಉಂಟಾಗ್ತದೆ ಪ್ರಿಯ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. ಓ ಹಾಲೆಲೂಯಾ. ದೇವರ ಆಶೀರ್ವಾದ ಮಾಡಿ. ನಾನು ನಿಮಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಪರಿಶುದ್ಧನಾದ ನನ್ನ ಪರಲೋಕದ ತಂದೆಯಾದ ದೇವ, ಹೌದು, ಕ್ರಿಸ್ತನು ಎಲ್ಲೋ ಇಲ್ಲ ಪರಲೋಕದಲ್ಲಿ. ಹೌದು, ಪರಲೋಕದಲ್ಲಿ ಇದ್ದಾನೆ ಎನ್ನುವುದಕ್ಕಿಂತ ಹೆಚ್ಚಾಗಿ ನನ್ನ ಒಳಗಡೆನೇ ಇದ್ದಾನೆ ಕ್ರಿಸ್ತನು ಎಂಬುದಾಗಿ ನಿನ್ನ ಮಕ್ಕಳು ನೋಡಿಕೊಳ್ಳಿಕ್ಕೆ ಸಹಾಯ ಮಾಡುತ್ತೇವೆ. ಎಲ್ಲ ಕಾರ್ಯಗಳಿಗೆ, ಎಲ್ಲ ಪರಿಸ್ಥಿತಿಗಳಿಗೆ ಆತನೇ ಪರಿಹಾರಕನಾಗಿದ್ದಾನೆ. ಆ ಪರಿಹಾರಕನು ನಿನ್ನ ಒಳಗಡೆ ಇದ್ದಾನೆ, ಬೇರೆ ಎಲ್ಲೋ ಇಲ್ಲ. ನೀವು ಮೇಲೆ ನೋಡ್ಬೇಕಾಗಿಲ್ಲ, ನಿಮ್ಮ ಒಳಗಡೆ ನಿಮ್ಮನ್ನು ನೀವು ನೋಡಿಕೊಳ್ಳಿ. ದೇವರೇ, ವಾಕ್ಯವನ್ನು ಕೇಳುವಂತ ಪ್ರತಿಯೊಬ್ಬೊಬ್ಬರನ್ನ ಆತ್ಮನ ಕಣ್ಣುಗಳು ತೆರೆಯಲ್ಪಡಲಿ ಪವಿತ್ರ ಆತ್ಮ. ನೀನು ಸಹಾಯ ಮಾಡು. ಕ್ರಿಸ್ತನು ನನ್ನಲ್ಲಿದ್ದಾನೆ, ಅದಕ್ಕಿಂತ ದೊಡ್ಡ ವಿಚಾರ ಯಾವುದು? ಯಾವುದೇ ಸಮಸ್ಯೆ, ಯಾವುದೇ ಹೋರಾಟ, ರೋಗ, ಇಕ್ಕಟ್ಟು, ಕಣ್ಣೀರು ಏನೇ ಬಂದರೂ ಆತನು ನನ್ನೊಳಗಡೆ ಇದ್ದಾನೆ. ಎಲ್ಲ ನನ್ನ ಮೂಲ ಪ್ರತಿಯೊಂದು ಆಶೀರ್ವಾದಗಳಿಗೂ ಆತನೇ ಕಾರಣ, ಆತನು ನನ್ನಲ್ಲಿ ವಾಸ ಮಾಡ್ತಾ ಇದ್ದಾನೆ ಎಂಬುವಂತಹ ಅಪ ತೀರ್ಮಾನಕ್ಕೆ, ಆ ಒಂದು ಮೆಂಟಾಲಿಟಿಗೆ, ಕರ್ತನ ಆ ಒಂದು ಅರಿವಿಗೆ ಬರಲಿಕ್ಕೆ, ಜ್ಞಾನಕ್ಕೆ ನೀನು ಸಹಾಯ ಮಾಡು. ಆತ್ಮನ ಕಣ್ಣುಗಳು ತೆರೆಯಲ್ಪಡಲಿ ಪವಿತ್ರ ಆತ್ಮ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. ಕ್ರಿಸ್ತನು ನಿಮ್ಮಲ್ಲಿದ್ದಾನೆ, ನೀವು ಕ್ರಿಸ್ತನಲ್ಲಿದ್ದೀರ, ನಾನು ದೇವರು ಒಂದಾಗಿದ್ದೇವೆ ಎಂಬುದಾಗಿ ಯಾವಾಗಲೂ ನೀವು ಹೇಳಿಕೊಳ್ಳುತ್ತಾ ಇರೋದಾದರೆ ನಿಮ್ಮ ಶರೀರದಲ್ಲಿ, ನಿಮ್ಮ ಹೃದಯದಲ್ಲಿ ಏನೋ ಒಂದು ಬದಲಾವಣೆ ಸಡನ್ ಆಗಿ ಉಂಟಾಗ್ತದೆ ಪ್ರಿಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.